ಇದು ರಾತ್ರಿ 11:15ಕ್ಕೆ ಆಗಿದೆ.
11:15.
ಹಾಂ.
ಎಷ್ಟು ವೆಹಿಕಲ್ ಈ ಥರ ಡ್ಯಾಮೇಜ್?
ಇದು 16 ಗಾಡಿಗಿದೆ, ಮತ್ತೊಂದು ಕಾರ್.
ಮತ್ತೊಂದು ಕಾರ್.
ಹಾಂ.
ಇವೆಲ್ಲ ನಿಮ್ಮ ಗ್ಯಾರೇಜಿಗೆ ಬಂದಿದೆ?
ಹಾಂ, ಹೌದು, ಎಲ್ಲ ಗ್ಯಾರೇಜ್ ರಿಪೇರಿಗೆ ಸರ್ವಿಸಿಗೆ ಬಂದ ಗಾಡಿಗಳೆಲ್ಲ.
ಸರ್ವಿಸ್ ಆಗಿತ್ತಾ ಸರ್?
ಹಾಂ, ಕೆಲವು ಗಾಡಿ ಸರ್ವಿಸ್ ಆಗಿದೆ, ಕೆಲವು ಗಾಡಿ ಆಗಲಿಲ್ಲ, ರಿಪೇರಿಗೆ ಇಟ್ಟದ್ದು.
ಹ್ಞೂ ಹ್ಞೂ. ಯಾರು ಅಧಿಕಾರಿಗಳು ಬಂದ್ರಾ?
ಇಲ್ಲ, ಯಾರು ಬಂದಿಲ್ಲ.
ಬಂದಿಲ್ಲ.
ಇಲ್ಲ.
ಈಗ ಈ ಈ ಏನು ಇದುಂಟಲ್ಲ, ಬೀಳುವ ಹಂತದಲ್ಲಿ ಇತ್ತಾ ಹೇಗೆ ನಿಮಗೆ ಮೊದಲೇನಾದ್ರು ಆ ಥರ ಏನು
ಇಲ್ಲ, ಏನಿರಲಿಲ್ಲ, ಗೊತ್ತೇ ಇಲ್ಲ,
ಎಕ್ಸ್ಪೆಕ್ಟೇಷನ್ ಮಾಡಿ ಇದೇ ಅದೇ ಪ್ಲೇಸಲ್ಲಿ ಇರ್ತಾ ಇತ್ತು?
ಏನು ಮಾಡಿರಲಿಲ್ಲ. ಹಾಂ, ಇಲ್ಲೇ ಮುಂದೆ ಫುಲ್ಲಿ ಲೈನಲ್ಲಿತ್ತು ಗಾಡಿ ಮುಂದೆಗಡೆ.
ಮುಂದೆ ಏನು ಸರ್?
ಅದೇ ನೋಡಬೇಕು ಈಗ, ಎಲ್ಲ ಹೇಳಿದೆವು ಕಸ್ಟಮರಿಗೆಲ್ಲ.
ಹಾಂ.
ಮತ್ತು ಕೆಲವರು ಬಂದು ನೋಡಿ ಹೋಗಿದ್ದಾರೆ, ಮತ್ತು ಕೆಲವರು ಬಂದಿಲ್ಲ, ಅವರು ಏನು ನೋಡಬೇಕು, ಹೇಳ್ಬೇಕು, ಏನು ಹೇಳ್ತಾರಂತ ಗೊತ್ತಿಲ್ಲ.
ಹ್ಞೂ. ಎಷ್ಟು ಗಾಡಿ ಸರ್ವಿಸ್, ಎಷ್ಟು ಗಾಡಿ ಆಗಿದೆ?
ಸರ್ವಿಸ್ ಒಂದು 6 ಗಾಡಿ ಸರ್ವಿಸ್ ಆಗಿತ್ತು.
ಹಾಗೆ ಮತ್ತೆಲ್ಲ ಸರ್ವಿಸ್ ಬಂದದ್ದು.
ಹ್ಞೂ, ಸರ್ವಿಸ್ ಬಂದದ್ದು ಗಾಡಿಗೆಲ್ಲ.
ನೀವು ಇಲ್ಲೇ ಅಲ್ಲೇ ಇರ್ತಾ ಇರೋದು ಗಾಡಿಯನ್ನು?
ಹಾಂ, ಇಲ್ಲೇ ಅಂದರೆ ಕಡಿಮೆ ಗಾಡಿ. ನಿನ್ನೆ ಅಂದರೆ ತುಂಬ ಗಾಡಿ ಬಂದಿತ್ತು, ಹಾಗೆ ಜಾಗ ಇಲ್ಲ ಇರಲಿಕ್ಕೆ, ಗ್ಯಾರೇಜ್ ಒಳಗಡೆ ಇರ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಇಲ್ಲೇ ಇಟ್ಟಿದ್ದೆ ಎಲ್ಲ.
ಜಾಗ ಇಲ್ಲ, ಖಾಲಿ ಆಯಿತು. ನಿನ್ನೆ ಇಟ್ಟು ಇಲ್ಲದಿದ್ರೆ ಇಡುವುದಿಲ್ಲ ಅಲ್ಲಿ ಸರ್ ನಿಮಗೆ?
ಇರ್ತೇವೆ, ಅಷ್ಟು ಗಾಡಿ ಇರೋಲ್ಲ, ಒಂದು 3-4 ಗಾಡಿ ಅಷ್ಟೇ ಹೊರಗಿರ್ತದೆ.
ಹೌದಾ?
ಹಾಂ, ನಿನ್ನೆ ಅಂದರೆ ಫುಲ್ ಗಾಡಿ ಬಂದಿತ್ತು. ಮತ್ತು ಕೆಲವು ಗಾಡಿ ಗ್ಯಾರೇಜ್ ಒಳಗೆ ಇಟ್ಟಿದ್ದು, ಒಂದು 5-6 ಗಾಡಿ ಗ್ಯಾರೇಜ್ ಒಳಗಡೆ, ಮತ್ತೆಲ್ಲ ಹೊರಗಡೆ ಇಟ್ಟಿದ್ದು.
ಎಷ್ಟು ಲಾಸ್ ಆಗ್ಬೋದು ಸರ್?
ಅದು ತುಂಬ ಲಾಸ್ ಇದೆ, ಒಂದೊಂದು ಗಾಡಿದು ಹೇಳಿಕ್ಕೆ ಆಗೋದಿಲ್ಲ, ತುಂಬ ಲಾಸ್.
ತುಂಬ ಲಾಸ್ ಇದೆ. ಯಾರಾದ್ರು ಬಂದ್ರ ಅಧಿಕಾರಿಗಳು ಇಲ್ಲದಿದ್ರೆ ರಾಜಕಾರಣಿಗಳು ಬಂದಿಲ್ಲ?
ಇಲ್ಲ, ಯಾರು ಬಂದಿಲ್ಲ.
ನಿನ್ನೆ ಮಳೆ ಜೋರಿತ್ತು?
ನೋಡಬೇಕು, ಹಾಂ, ಮಳೆ ಜೋರಿತ್ತು ನಿನ್ನೆ, ಜಾಸ್ತಿ ಮಳೆ ಇತ್ತು ನಿನ್ನೆ.
ಕಾರೆಲ್ಲಿ ನಿಂತಿದೆ?
ಕಾರಿಲ್ಲ.
ಮುಂದುಗಡೆ ಕಾರ್ ಇದೆ, ಅದು ಹಿಂದುಗಡೆ ಎಲ್ಲ ಇತ್ತು.
ಹ್ಞೂ. ಹಾಂ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.